Hi friends, welcome back to our YouTube channel ExamMaster Academy. ಈ ಒಂದು ವಿಡಿಯೋದಲ್ಲಿ ನಾನು B Com third semester entrepreneurship and startups ಅಂದರೆ ಉದ್ಯಮಶೀಲತೆ ಮತ್ತು ಸ್ಟಾರ್ಟಪ್ಸ್ ಅಧ್ಯಾಯವಾರು ಎರಡು ಅಂಕ, ಐದು ಅಂಕ ಮತ್ತು ಹದಿನೈದು ಅಂಕ ಪ್ರಶ್ನೆಗಳನ್ನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. UNIT ಒಂದು, ಉದ್ಯಮಶೀಲತೆ ಪರಿಚಯ. ಸೊ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಉದ್ಯಮಶೀಲನನ್ನು ವ್ಯಾಖ್ಯಾನಿಸಿ. ಪ್ರಶ್ನೆ ಎರಡು, ಉದ್ಯಮಶೀಲತೆ ಎಂದರೇನು? ಪ್ರಶ್ನೆ ಮೂರು, ಉದ್ಯಮಶೀಲನ ಯಾವುದೇ ಎರಡು ಕಾರ್ಯಗಳನ್ನು ಉಲ್ಲೇಖಿಸಿ. ಪ್ರಶ್ನೆ ನಾಲ್ಕು, ಉದ್ಯಮಶೀಲತೆ ಅಭಿವೃದ್ಧಿಗೆ ಪರಿಣಾಮ ಬೀರುವ ಯಾವುದೇ ಎರಡು ಅಂಶಗಳನ್ನು ತಿಳಿಸಿ. ಪ್ರಶ್ನೆ ಐದು, ಸಾಮಾಜಿಕ ಉದ್ಯಮಶೀಲತೆ ಎಂದರೇನು? ಪ್ರಶ್ನೆ ಆರು, ಅಂತಃ ಸಂಸ್ಥಾ ಉದ್ಯಮಶೀಲತೆಯನ್ನು ವ್ಯಾಖ್ಯಾನಿಸಿ. ಪ್ರಶ್ನೆ ಏಳು, ಉದ್ಯಮಶೀಲ ಮತ್ತು ಅಂತಃ ಸಂಸ್ಥಾ ಉದ್ಯಮಶೀಲದ ನಡುವಿನ ಯಾವುದೇ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಪ್ರಶ್ನೆ ಎಂಟು, ಆರ್ಥಿಕ ಅಭಿವೃದ್ಧಿ ಎಂದರೇನು? ಪ್ರಶ್ನೆ ಒಂಬತ್ತು, ವ್ಯವಹಾರ ಪ್ರಾರಂಭಿಸಲು ಅಗತ್ಯವಿರುವ ಯಾವುದೇ ಎರಡು ಕಾನೂನು ಪಾಲನೆಗಳನ್ನು ಪಟ್ಟಿ ಮಾಡಿ. ಪ್ರಶ್ನೆ ಹತ್ತು, ಬಜೆಟಿಂಗ್ ಎಂದರೇನು? ಎರಡು ಏನೈತಿ, ಎರಡು ಮಾರ್ಕಸಿನ ಪ್ರಶ್ನೆಗಳು ಏನೈತಿ. ನೆಕ್ಸ್ಟ್ ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಉದ್ಯಮಶೀಲತೆಯ ಪರಿಕಲ್ಪನೆಯ ಮತ್ತು ಅದರ ಮಹತ್ವವನ್ನು ವಿವರಿಸಿ ಕೇಳಿದ್ದಾರೆ. ಪ್ರಶ್ನೆ ಎರಡು, ಉದ್ಯಮಶೀಲತೆಯ ಆರ್ಥಿಕ ಮಹತ್ವವನ್ನು ಚರ್ಚಿಸಿ. ಪ್ರಶ್ನೆ ಮೂರು, ಉದ್ಯಮಶೀಲತೆ ಅಭಿವೃದ್ಧಿಗೆ ಪರಿಣಾಮ ಬೀರುವ ಅಂಶಗಳನ್ನು ವಿವರಿಸಿ ಕೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಉದ್ಯಮಶೀಲತೆ ಮತ್ತು ಅಂತಃಸಂಸ್ಥಾ ಉದ್ಯಮಶೀಲತೆಯ ನಡುವಿನ ವ್ಯತ್ಯಾಸವನ್ನು ವಿವರಿಸಿ ಕೇಳಿದ್ದಾರೆ. ಪ್ರಶ್ನೆ ಐದು, ಉದ್ಯಮಶೀಲತೆ ಅಭಿವೃದ್ಧಿಯ ಪ್ರಕ್ರಿಯೆಯನ್ನು ವಿವರಿಸಿ. ಪ್ರಶ್ನೆ ಆರು, ಉದ್ಯಮ ಸ್ಥಾಪನೆಗೆ ಸಂಬಂಧಿಸಿದ ಮಾರುಕಟ್ಟೆ ಮತ್ತು ಕಾನೂನು ಅಂಶಗಳನ್ನು ಚರ್ಚಿಸಿ. ಪ್ರಶ್ನೆ ಏಳು, ಉದಾಹರಣೆಗಳೊಂದಿಗೆ ಸಾಮಾಜಿಕ ಉದ್ಯಮಶೀಲತೆಯನ್ನು ವಿವರಿಸಿ. ಇವೆಲ್ಲ ನಿಮಗೇನೈತಿ ಒಂದನೇ ಅಧ್ಯಾಯದ ಐದು ಅಂಕದ ಪ್ರಮುಖ ಪ್ರಶ್ನೆಗಳು. ಇವಾಗ ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಉದ್ಯಮಶೀಲತೆಯನ್ನು ವಿವರವಾಗಿ ವಿವರಿಸಿ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಅದರ ಪಾತ್ರವನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಉದ್ಯಮಶೀಲತೆ ಅಭಿವೃದ್ಧಿಯ ಪ್ರಕ್ರಿಯೆ ಹಾಗೂ ಉದ್ಯಮ ಸ್ಥಾಪನೆಗೆ ಒಳಪಡುವ ಹಂತಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಮೂರು, ಉದ್ಯಮಶೀಲತೆಯ ಪರಿಕಲ್ಪನೆ, ಮಹತ್ವ ಮತ್ತು ಅದರ ವಿಧಗಳನ್ನು ಇಲ್ಲಿ ಚರ್ಚಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಒಬ್ಬ ಯುವ ಪದವೀಧರನು ಸಣ್ಣ ತಯಾರಿಕಾ ಘಟಕವನ್ನು ಪ್ರಾರಂಭಿಸಲು ಬಯಸುತ್ತಾನೆ. ಈ ಸಂದರ್ಭದಲ್ಲಿ ಉದ್ಯಮಶೀಲ ಪ್ರಕ್ರಿಯೆಗೆ ಎದುರಾಗುವ ಸವಾಲುಗಳು ಮತ್ತು ಕಾನೂನು ಪಾಲನೆಯ ಅಗತ್ಯಗಳನ್ನು ಇಲ್ಲಿ ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿಗೆ UNIT ಒಂದು ಮುಗೀತು. ಇವಾಗ ಯೂನಿಟ್ ಟು ಉದ್ಯಮಶೀಲತೆಯ ಸಿದ್ಧಾಂತಗಳು ಅಂತೇಳಿ ನೋಡ್ತೀವಿ. ಇಲ್ಲಿ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ನವೀನತೆ ಸಿದ್ಧಾಂತವನ್ನು ಪ್ರಸ್ತಾಪಿಸಿ ಪ್ರಸ್ತಾಪಿಸಿದವರು ಯಾರು? ಪ್ರಶ್ನೆ ಎರಡು, ಶುಂಪೀಟರ್ ಅವರ ಉದ್ಯಮಶೀಲತೆಯ ಸಿದ್ಧಾಂತವೇನು? ಪ್ರಶ್ನೆ ಮೂರು, ಸಾಧನೆಗೆ ಅಗತ್ಯವಿರುವ ಸಿದ್ಧಾಂತಕ್ಕೆ ಸಂಬಂಧಿಸಿದ ತಜ್ಞರು ಯಾರು? ಪ್ರಶ್ನೆ ನಾಲ್ಕು, ಅಪಾಯ ಭರಿಸುವ ಸಿದ್ಧಾಂತ ಎಂದರೇನು? ಪ್ರಶ್ನೆ ಐದು, ಯಕ್ಷ ಕಾರ್ಯಕ್ಷಮತೆ ಸಿದ್ಧಾಂತ ಎಂದರೆ ಅದನ್ನು ತಿಳಿಸಿ ಕೇಳಿದ್ದಾರೆ. ಪ್ರಶ್ನೆ ಆರು, ಉದ್ಯಮಶೀಲತೆಯ ಆರ್ಥಿಕ ಸಿದ್ಧಾಂತವನ್ನು ಪ್ರಸ್ತಾಪಿಸಿದವರು ಯಾರು? ಪ್ರಶ್ನೆ ಏಳು, ಕಿರ್ಜ್ನರ್ ಅವರ ಸಿದ್ಧಾಂತವೆಂದರೇನು? ಇವಾಗ ಐದು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಶುಂಪೀಟರ್ ಅವರ ನವೀನತೆ ಸಿದ್ಧಾಂತವನ್ನು ವಿವರಿಸಿ. ಪ್ರಶ್ನೆ ಎರಡು, ಮ್ಯಾಕ್ಲೆಲ್ಯಾಂಡ್ ಅವರ ಉನ್ನತ ಸಾಧನೆ ಸಿದ್ಧಾಂತವನ್ನು ವಿವರಿಸಿ. ಪ್ರಶ್ನೆ ಮೂರು, ನೈಟ್ ಅವರ ಅಪಾಯ ಭರಿಸುವ ಸಿದ್ಧಾಂತವನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಹ್ಯಾಗನ್ ಅವರ ಉದ್ಯಮಶೀಲತೆಯ ಸಿದ್ಧಾಂತವನ್ನು ಚರ್ಚಿಸಿ. ಪ್ರಶ್ನೆ ಐದು, ಕೋಕ್ರನ್ ಅವರ ಉದ್ಯಮಶೀಲತೆಯ ಸಿದ್ಧಾಂತವನ್ನು ವಿವರಿಸಿ. ಪ್ರಶ್ನೆ ಆರು, ಕಿರ್ಜ್ನರ್ ಅವರ ಉದ್ಯಮಶೀಲತೆಯ ಸಿದ್ಧಾಂತವನ್ನು ವಿವರಿಸಿ. ಇವಾಗ ಹದಿನೈದು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಉದ್ಯಮಶೀಲತೆಯ ವಿವಿಧ ಸಿದ್ಧಾಂತಗಳನ್ನು ವಿವರವಾಗಿ ವಿವರಿಸಿ. ಪ್ರಶ್ನೆ ಆರು, ಶುಂಪೀಟರ್ ಅವರ ನವೀನತೆ ಸಿದ್ಧಾಂತವನ್ನು ವಿವರಣಾತ್ಮಕವಾಗಿ ವಿಶ್ಲೇಷಿಸಿ. ಪ್ರಶ್ನೆ ಮೂರು, ಉದ್ಯಮಶೀಲತೆಯ ಆರ್ಥಿಕ ಮತ್ತು ಮನೋವೈಜ್ಞಾನಿಕ ಸಿದ್ಧಾಂತಗಳನ್ನು ಹೋಲಿಸಿ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ. ಪ್ರಶ್ನೆ ನಾಲ್ಕು, ಒದ್ಯ ಒಬ್ಬ ಉದ್ಯಮಶೀಲನು ಮಾರುಕಟ್ಟೆಗೆ ಹೊಸ ಮತ್ತು ವ್ಯತ್ಯಾಸಮಯವನ್ನು ಉತ್ಪಾದವನ್ನು ಪರಿಚಯಿಸುತ್ತಾನೆ. ಈ ಪರಿಸ್ಥಿತಿಯನ್ನು ಶುಂಪೀಟರ್ ಅವರ ನವೀನತೆ ಸಿದ್ಧಾಂತದಲ್ಲಿ ಆಧರಿಸಿ ವಿವರಿಸಿ ಕೇಳಿದ್ದಾರೆ. ಸೊ ಇವಾಗ ಯೂನಿಟ್ ಮೂರು, ಉದ್ಯಮಶೀಲತೆ ಅಭಿವೃದ್ಧಿ ಕಾರ್ಯಕ್ರಮಗಳು. ಈ ಯೂನಿಟ್ಗಳಲ್ಲಿ ಕೇಳುವಂಥ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಇ ಡಿ ಪಿ ಎಂದರೇನು? ಪ್ರಶ್ನೆ ಎರಡು, ಇ ಡಿ ಪಿಗಳ ಯಾವುದೇ ಎರಡು ಉದ್ದೇಶಗಳನ್ನು ತಿಳಿಸಿ. ಪ್ರಶ್ನೆ ಮೂರು, ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಯಾವುದೇ ಎರಡು ಸರ್ಕಾರಿ ಸಂಸ್ಥೆಗಳನ್ನು ಹೆಸರಿಸಿ. ಪ್ರಶ್ನೆ ನಾಲ್ಕು, ಪಿ ಎಂ ಎಂ ವೈ ಎಂದರೇನು? ಪ್ರಶ್ನೆ ಐದು, ಸಿಡ್ಬಿಯನ್ನು ವಿಸ್ತರಿಸಿ. ಪ್ರಶ್ನೆ ಆರು, ಮುದ್ರಾ ಸಾಲ ಎಂದರೇನು? ಪ್ರಶ್ನೆ ಏಳು, ಇ ಡಿ ಪಿಗಳಲ್ಲಿ ಎನ್ ಜಿ ಒಗಳ ಪಾತ್ರವೇನು? ಇವು ಇಲ್ಲಿ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳು. ಇವಾಗ ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇ ಪ್ರಶ್ನೆ ಪ್ರಶ್ನೆ ಒಂದು, ಇ ಡಿ ಪಿಗಳ ಉದ್ದೇಶಗಳು ಮತ್ತು ಮಹತ್ವವನ್ನು ವಿವರಿಸಿ. ಪ್ರಶ್ನೆ ಎರಡು, ಉದ್ಯಮಶೀಲತೆ ಅಭಿವೃದ್ಧಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾತ್ರವನ್ನು ಚರ್ಚಿಸಿ. ಪ್ರಶ್ನೆ ಮೂರು, ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಎನ್ ಜಿ ಒಗಳ ಪಾತ್ರವನ್ನು ತಿಳಿಸಿ. ಪ್ರಶ್ನೆ ನಾಲ್ಕು, ಸಿಡ್ಬಿ ಮತ್ತು ಎನ್ ಎಸ್ ಐ ಸಿಗಳ ಕಾರ್ಯಗಳನ್ನು ವಿಶ್ಲೇಷ ವಿವರಿಸಿ. ಪ್ರಶ್ನೆ ಐದು, ಪಿ ಎಂ ಎಂ ವೈ ಮತ್ತು ಅದರ ಪ್ರಯೋಜನಗಳನ್ನು ವಿವರಿಸಿ. ಪ್ರಶ್ನೆ ಆರು, ಉದ್ಯಮಶೀಲತೆ ಅಭಿವೃದ್ಧಿಯಲ್ಲಿ ಡಿ ಐ ಸಿಗಳ ಪಾತ್ರವನ್ನು ಚರ್ಚಿಸಿ ಕೇಳಿದ್ದಾರೆ.
ಇವು ಏನೈತಿ ಪ್ರಮುಖ ಐದು ಅಂಕದ ಪ್ರಶ್ನೆಗಳು. ಇವಾಗ ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಉದ್ಯಮಶೀಲತೆ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಆರ್ಥಿಕ ಬೆಳವಣಿಗೆಯಲ್ಲಿ ಅವುಗಳ ಪಾತ್ರಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಭಾರತದಲ್ಲಿನ ಉದ್ಯಮಶೀಲತೆಯನ್ನು ಉತ್ತೇಜಿಸುವ ವಿವಿಧ ಸಂಸ್ಥೆಗಳು ಮತ್ತು ಯೋಜನೆಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಮೂರು, ಸ್ಟಾರ್ಟಪ್ಸ್ಗಳನ್ನು ಉತ್ತೇಜಿಸಲು ಸರ್ಕಾರಿ ಯೋಜನೆಗಳನ್ನು ಪರಿಣಾಮಕಾರಿತ್ವವನ್ನು ಮೌಲ್ಯಮಾಪನವನ್ನು ಮಾಡಿ ಅಂತ ಕೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಒಬ್ಬ ಗ್ರಾಮೀಣ ಮಹಿಳಾ ಉದ್ಯಮಶೀಲರು ಮುದ್ರಾ ಸಾಲವನ್ನು ಪಡೆದು ವ್ಯವಹಾರ ಆರಂಭಿಸುತ್ತಾರೆ. ಅವರ ಯಶಸ್ಸಿನಲ್ಲಿ ಇ ಡಿ ಪಿಗಳು ಮತ್ತು ಹಣಕಾಸು ಸಂಸ್ಥೆಗಳ ಪಾತ್ರವನ್ನು ಇಲ್ಲಿ ವಿಶ್ಲೇಷಿಸಿ ಕೇಳಿದ್ದಾರೆ. ಸೊ ಇವೇನೈತಿ ಯೂನಿಟ್ ಮೂರು ಇಂಪಾರ್ಟೆಂಟ್ ಕ್ವಶನ್ಸ್ ಆಯಿತು. ಇವಾಗ ಯೂನಿಟ್ ನಾಲ್ಕು ಸ್ಟಾರ್ಟಪ್ಸ್ ಈ ಒಂದು ಅಧ್ಯಾಯವಾರದಲ್ಲಿ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಇವಾಗ ಎರಡು ಅಂಕದ ಪ್ರಶ್ನೆ ನೋಡೋಣ. ಪ್ರಶ್ನೆ ಒಂದು, ಸ್ಟಾರ್ಟಪ್ಪನ್ನು ವ್ಯಾಖ್ಯಾನಿಸಿ. ಸೆಕೆಂಡ್ ಕ್ವಶನ್, ಲೀನ್ ಸ್ಟಾರ್ಟಪ್ ಎಂದರೇನು? ಮೂರನೇ ಪ್ರಶ್ನೆ, ಮಾರುಕಟ್ಟೆ ದೃಢೀಕರಣ ಎಂದರೇನು? ನಾಲ್ಕನೇ ಪ್ರಶ್ನೆ, ಡಿಸೈನ್ ಥಿಂಕಿಂಗ್ ಎಂದರೇನು? ಪ್ರಶ್ನೆ ಐದು, ಸ್ಟಾರ್ಟಪ್ನ ಯಾವುದೇ ಎರಡು ಹಂತಗಳನ್ನು ವಿವರಿಸಿ. ಪ್ರಶ್ನೆ ಆರು, ಸ್ಟಾರ್ಟಪ್ ಇಂಡಿಯಾ ಎಂದರೇನು? ಪ್ರಶ್ನೆ ಏಳು, ಏಂಜಲ್ ಹೂಡಿಕೆದಾರರನ್ನು ವ್ಯಾಖ್ಯಾನಿಸಿ. ಪ್ರಶ್ನೆ ಎರಡು, ಇನ್ಕ್ಯುಬೇಷನ್ ಎಂದರೇನು? ಇವಾಗ ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಸ್ಟಾರ್ಟಪ್ಸ್ಗಳ ಅರ್ಥ ಮತ್ತು ಲಕ್ಷಣಗಳನ್ನು ವಿವರಿಸಿ. ಪ್ರಶ್ನೆ ಎರಡು, ಆರ್ಥಿಕ ಬೆಳವಣಿಗೆಯಲ್ಲಿ ಸ್ಟಾರ್ಟಪ್ಸ್ಗಳ ಪಾತ್ರವನ್ನು ಚರ್ಚಿಸಿ. ಪ್ರಶ್ನೆ ಮೂರು, ಲೀನ್ ಸ್ಟಾರ್ಟಪ್ನ ತತ್ವಗಳನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಸ್ಟಾರ್ಟಪ್ನ ವಿವಿಧ ಹಂತಗಳನ್ನು ವಿವರಿಸಿ. ಪ್ರಶ್ನೆ ಐದು, ಸ್ಟಾರ್ಟಪ್ ಇಂಡಿಯಾ ಯೋಜನೆ ಮತ್ತು ಅದರ ಪ್ರಯೋಜನಗಳನ್ನು ವಿವರಿಸಿ. ಪ್ರಶ್ನೆ ಆರು, ಉದ್ಯಮಶೀಲತೆ ಮತ್ತು ಸ್ಟಾರ್ಟಪ್ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಪ್ರಶ್ನೆ ಏಳು, ಕ್ರೌಡ್ ಫಂಡಿಂಗ್ ಪರಿಕಲ್ಪನೆಯನ್ನು ವಿವರಿಸಿ. ಸೊ ಇವು ಇಲ್ಲಿ ಐದು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನೋಡಿದ್ದೇವೆ. ಇವಾಗ ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಸ್ಟಾರ್ಟಪ್ಸ್ಗಳನ್ನು ವಿವರವಾಗಿ ಚರ್ಚಿಸಿ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಅವುಗಳ ಪಾತ್ರಗಳನ್ನು ವಿವರಿಸಿ. ಪ್ರಶ್ನೆ ಎರಡು, ಸ್ಟಾರ್ಟಪ್ ಜೀವನ ಚಕ್ರ ಮತ್ತು ಪ್ರತಿಯೊಂದು ಹಂತದ ಸವಾಲುಗಳನ್ನು ವಿವರಿಸಿ. ಪ್ರಶ್ನೆ ಮೂರು, ಭಾರತದಲ್ಲಿನ ಸ್ಟಾರ್ಟಪ್ಗಳಿಗೆ ಬೆಂಬಲಿಸಿ ನೀಡುವ ಸರ್ಕಾರಿ ನೀತಿಗಳು ಮತ್ತು ಯೋಜನೆಗಳನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಒಂದು ತಂತ್ರಜ್ಞಾನ ಸ್ಟಾರ್ಟಪ್ ಮಾರುಕಟ್ಟೆ ಅನಿಶ್ಚಿತತೆ ಮತ್ತು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತದೆ. ಲೀನ್ ಸ್ಟಾರ್ಟಪ್, ಇನ್ಕ್ಯುಬೇಷನ್ ಮತ್ತು ಏಂಜಲ್ ಹೂಡಿಕೆಯಂಥ ಪ್ರಮುಖ ತಂತ್ರಗಳನ್ನು ಇಲ್ಲಿ ತಿಳಿಸಿಕೊಡಿ ಅಂತ ಕೇಳಿದ್ದಾರೆ. ಸೊ ಏನೈತಿ ಇವು ಯೂನಿಟ್ ಫೋರ್ ಪ್ರಮುಖ ಅಧ್ಯಾಯವಾರುಗಳ ಪ್ರಶ್ನೆಗಳು. ಇವಾಗ ಯೂನಿಟ್ ಐದು, ಪ್ರಾಣಿಗಳ ರೂಪಗಳು ಮತ್ತು ಯುನಿಕಾರ್ನ್ಗಳು. ಸೊ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ಒನ್, ಯುನಿಕಾರ್ನ್ ಸ್ಟಾರ್ಟಪ್ ಎಂದರೇನು? ಸೆಕೆಂಡ್ ಒನ್, ಡೆಕಾಕಾರ್ನ್ ಅನ್ನು ವ್ಯಾಖ್ಯಾನಿಸಿ. ಥರ್ಡ್ ಒನ್, ಮಿನಿಕಾರ್ನ್ ಎಂದರೇನು? ನಾಲ್ಕನೇ ಪ್ರಶ್ನೆ, ಫಿನಿಕ್ಸ್ ಸ್ಟಾರ್ಟಪ್ ಎಂದರೇನು? ಪ್ರಶ್ನೆ ಐದು, ಯಾವುದೇ ಎರಡು ಭಾರತೀಯ ಯುನಿಕಾರ್ನ್ಗಳ ಹೆಸರುಗಳನ್ನು ತಿಳಿಸಿ. ಪ್ರಶ್ನೆ ಆರು, ಜಿಬ್ರಾ ಸ್ಟಾರ್ಟಪ್ ಎಂದರೇನು? ಪ್ರಶ್ನೆ ಏಳು, ಗಸೆಲ್ ಕಂಪ್ನಿ ಎಂದರೇನು?
ಸೊ ಇವಾಗ ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಯುನಿಕಾರ್ನ್ ಸ್ಟಾರ್ಟಪ್ಸ್ ಪರಿಕಲ್ಪನೆಯನ್ನು ವಿವರಿಸಿ. ಪ್ರಶ್ನೆ ಎರಡು, ಯುನಿಕಾರ್ನ್ಗಳ ವಿಧಗಳನ್ನು ಚರ್ಚಿಸಿ. ಪ್ರಶ್ನೆ ಮೂರು, ಸ್ಟಾರ್ಟಪ್ಸ್ನಲ್ಲಿ ಬಳಸುವ ಪ್ರಾಣಿಗಳ ರೂಪಕಗಳನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಭಾರತದಲ್ಲಿನ ಯುನಿಕಾರ್ನ್ಗಳ ಬೆಳವಣಿಗೆಯನ್ನು ವಿವರಿಸಿ. ಪ್ರಶ್ನೆ ಐದು, ಹುರುನ್ ಇಂಡಿಯಾ ಯುನಿಕಾರ್ನ್ ಇಂಡೆಕ್ಸ್ನ ಉದ್ದೇಶಗಳನ್ನು ವಿವರಿಸಿ. ಪ್ರಶ್ನೆ ಆರು, ಯುನಿಕಾರ್ನ್, ಡೆಕಾಕಾರ್ನ್ ಮತ್ತು ಹೆಕ್ಟೋಕಾರ್ನ್ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಇವಾಗ ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಸ್ಟಾರ್ಟಪ್ಸ್ನಲ್ಲಿ ಪ್ರಾಣಿಗಳ ರೂಪಕಗಳ ಮಹತ್ವವನ್ನು ವಿವರಿಸಿ. ಪ್ರಶ್ನೆ ಎರಡು, ಭಾರತದಲ್ಲಿನ ಯುನಿಕಾರ್ನ್ಗಳ ಅಭಿವೃದ್ಧಿಯನ್ನು ಚರ್ಚಿಸಿ. ಪ್ರಶ್ನೆ ಮೂರು, ಯುನಿಕಾರ್ನ್ ನಿರ್ಮಾಣದಲ್ಲಿ ನವೀನತೆ ಮತ್ತು ಹಣಕಾಸಿನ ಪಾತ್ರವನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಒಂದು ಭಾರತೀಯ ಸ್ಟಾರ್ಟಪ್ ಐದು ವರ್ಷದಲ್ಲಿ ಯುನಿಕಾರ್ನ್ ಸ್ಥಾನವನ್ನು ಪಡೆಯುತ್ತದೆ. ಅದರಲ್ಲಿ ಪಾತ್ರವಹಿಸಿದ ಅಂಶಗಳು, ಹಣಕಾಸಿನ ಹಂತಗಳು ಮತ್ತು ಬೆಳವಣಿಗೆಯ ತಂತ್ರಗಳನ್ನು ವಿಶ್ಲೇಷಿಸಿ ಕೇಳಿದ್ದಾರೆ. ಸೊ ಇಲ್ಲಿಗೆ ಏನೈತಿ, ಅಧ್ಯಾಯವಾರು ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಪ್ರಮುಖ ಪ್ರಶ್ನೆಗಳನ್ನು ನೋಡಿದ್ದೇವೆ. ಸೊ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಏನಾದರೂ ನಿಮಗೆ ಡೌಟ್ ಇದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮುಖಾಂತರ ಅಥವಾ ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಧನ್ಯವಾದಗಳು.